ಈ ಥರ ಕಲ್ಲುಗಳನ್ನ ಬಾಗಿಲು ಸೈಡಲ್ಲಿ ಹೂ ಚುಚ್ಚಕ್ಕೆ ಮಾಡಿಟ್ರೆ ಹೂವು ಎಲ್ಲೂ ಹರಡಲ್ಲ. ಫುಲ್ಲು ವ್ಲಾಗ್ ನೋಡಿ ಹೇಗೆ ಮಾಡಿದ್ದೀನಿ ಅಂತ.
ಯಾಕೆ
ಪಾಪ ನೆನ್ನೆ ಮಿಸ್ಸು ಯಾಕೆ ಲೇಟು ಲಕ್ಕಿ ಅಂತ ಬೈದಿರ್ತಾನೆ ನಿನಗೆ. ಮಂತ್ ಕರೆಕ್ಟ್ ಟೈಮ್ಗೆ ಹೋಗ್ಬೇಕಲ್ವಾ? ಟೈಮ್ ನೋಡೋ ಆಗಲೇ ಎಷ್ಟೊಂದು ಆಗೈತೆ. ಹ್ಞೂ, ಬೇಗ ಬ್ಯಾಗ್ ಒಳಗಡೆ ಹಾಕೋಗಿ ಬಿಟ್ಕೊಡ್ತೀನಿ. Hi friends, welcome back to my YouTube channel. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವಾರ ಎಲ್ಲ ಆಯಿತು, ವಾರ ಎಲ್ಲ ಆಯಿತು, ಮುಗೀತು. ಬೆಳಗ್ಗೆಲ್ಲ ಎದ್ದು ಐದುವರೆಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಬಿಸಿಬೇಳೆ ಬಾತ್ ಮಾಡಿದ್ದೀನಿ ಇವತ್ತು.
ಖಾರ ತಂದೀನಿ.
ಒಂಬತ್ತು ಗಂಟೆ ಒಂಬತ್ತು ಕಾಲಿಗೆಲ್ಲ, ಐದುವರೆಗೆ ಎದ್ದು ಒಂಬತ್ತು ಕಾಲಿಗೆಲ್ಲ ನಾನು ಇವತ್ತು ವಾರನ ಮುಗಿಸಿ ತಿಂಡಿ ತಿಂತಾ ಇದ್ದೀನಿ. ಬಿಸಿಬೇಳೆ ಬಾತ್ಗೆ ನೋಡಿ ಕಾಬೂಲ್ ಕಡಲೆಕಾಳು ಹಾಕಿದ್ದೀನಿ, ಮತ್ತು ಬಟಾಣಿ, ಹಾಗೆಯೇ ಕೊಬ್ಬರಿ ಪೀಸು, ಮತ್ತು ಬೀನ್ಸು,
ಅದು ಕೊಬ್ಬರಿ ಪೀಸ್ ಅಲ್ಲ, ಕೊಬ್ಬರಿ ಕೊಬ್ಬರಿ ತೆಂಗಿನಕಾಯಿ ತೆಂಗಿನಕಾಯಿ
ಕಾಳುಗಳು ಮುಖ್ಯವಾಗಿ ಕಡಲೆ ಬೀಜ, ಮತ್ತು ಅವರೆಕಾಳು ಅವರೆಕಾಳು ಈ ಥರ ಹಾಕಿ ಮಾಡಿದ್ರು ಕಾಬೂಲ್ ಕಡಲೆಕಾಳು ಮತ್ತು ಕಡಲೆ ಕಾಳುಗಳೆಲ್ಲನೂ ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ ಟೇಸ್ಟು.
ಪಪ್ಪ ಇದಕ್ಕೆ ಹಾಕೊಳ್ಳೋದು.
ಮತ್ತು ಕ್ಯಾರೆಟು, ಕ್ಯಾಪ್ಸಿಕಮ್, ಸಾರಿ ಇದು ಬೀನ್ಸು, ಇಲ್ಲಿದೆ ಕ್ಯಾಪ್ಸಿಕಮ್, ಜೊತೆಗೆ ಖಾರ ಮತ್ತು ಮೇಲೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಫ್ರೆಂಡ್ಸ್.
ಹ್ಮ್.
ಅದ್ರ ಜೊತೆಗೆ ನೋಡಿ ಇಲ್ಲಿ ಆಲೂಗೆಡ್ಡೆ, ಕೆಲವರು ಹಾಕಲ್ಲ ಆಲೂಗೆಡ್ಡೆ, ನಾನು ಹಾಕ್ತೀನಿ. ಸಖತ್ತಾಗಿರುತ್ತೆ ಟೇಸ್ಟು, ಟ್ರೈ ಮಾಡಿ ಒಮ್ಮೆ ಇಷ್ಟು ಹಾಕಿ. ನನ್ನ ಮಗಳಿಗೆ ಎಷ್ಟು ಹೇಳಿದ್ರು ಕೇಳಲ್ಲ ನೋಡಿ, ಇಲ್ಲಿ ತಿಂಡಿ ತಿಂತಾಯಿಲ್ಲ ಅವಳು, ಬೆಳ ಬೆಳಗ್ಗೆನೆ ಖಾರ ಹಾಕಿಸ್ಕೊಂಡು ತಿಂತಾವಳೆ.
ನಾನೇ ಹಾಕೊಂಡಿರೋದು
ಅವಳೇ ಹಾಕ್ಕೊಂಡಿರೋದಂತೆ
ತಿನ್ನಕ್ಕೆ.
ತಿನ್ನಕ್ಕಂತೆ. ಇನ್ನೇ ನಾನು ನೋಡೋಕ್ಕೆ ಅಂತಿದ್ದೆ ಲಕ್ಕಿ, ತಿನ್ನಕ್ಕೆ ಹಾಕ್ಕೊಂಡಿದ್ಯಾ? ಆಯಿತು, ಗುಡ್. ಸಖತ್ತಾಗಿದೆ ಫ್ರೆಂಡ್ಸ್ ಬಿಸಿಬೇಳೆಬಾತು.
ಮತ್ತು ಬಿಸಿಬೇಳೆ ಬಾತ್ಗೆ ಬೇಳೆ ಸಾಂಬಾರು ಪೌಡರ್, ಕಿಚನ್ ಕಿಂಗ್ ಮಸಾಲ ಮತ್ತು ವಾಂಗಿಬಾತ್ ಪೌಡರ್. ಬಿಸಿಬೇಳೆಬಾತ್ ಪೌಡರ್ ಹಾಕಿಲ್ಲ, ವಾಂಗಿಬಾತ್ ಪೌಡರ್ ಹಾಕಿದ್ದೀನಿ. ಒಮ್ಮೆ ಟ್ರೈ ಮಾಡಿ ಮೂರನ್ನೂ ಹಾಕಿ, ಸಖತ್ತಾಗಿರುತ್ತೆ ಬಿಸಿಬೇಳೆಬಾತು.
ಅಮ್ಮ ನಾಳೆ ಇಡಂಗಿಲ್ಲ.
ಮಾಡಿ ನೋಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಖಾರ ಎಲ್ಲನೂ ಸುರ್ಕೊಂಡು ಖಾಲಿ ಕವರ್ ಕೊಡ್ತಾವಳೆ. ನನ್ನ ತಟ್ಟೆಗೆ ನೋಡಿ ಫ್ರೆಂಡ್ಸ್, ಇಷ್ಟೆಷ್ಟು ಖಾರ ಹಾಕ್ಕೊಳ್ಳೆ ನನ್ನ ಲಕ್ಕಿ ತಾಯಿ.
ಬೇಕಾ?
ಹ್ಞೂ ಬೇಕು ನೋಡಿ ಬೇಕಾ ಅಂತವಳೆ ಈಗ. ಹ್ಞೂ ಹಾಕಿ ಬಂತೆ, ಇನ್ನೊಂದು ಸ್ವಲ್ಪ ಹಾಕಿ, ಇನ್ನೊಂದು ಸ್ವಲ್ಪ ಹಾಕ್ತಾವಳೆ ಫ್ರೆಂಡ್ಸ್. ಹೆಂಗು ಹ್ಞೂ ಸಾಕು ಸಾಕು ಸಾಕು, ನೀವು ತಿನ್ನಿ ನೀವು ತಿನ್ನಿ. ಇನ್ನೊಂದು ಸ್ವಲ್ಪ ಹಾಕೊಬತ್ತೀನಿ. ಬಿಸಿಬೇಳೆ ಬಾತು ಡಯಟ್ ಫುಡ್ಡು ಫ್ರೆಂಡ್ಸ್, ಯಾಕಂದರೆ ಇದರಲ್ಲಿ ಎಲ್ಲದು ಸಮ ಪ್ರಮಾಣದಲ್ಲಿರುತ್ತೆ. ಆಲೆ ಎಲ್ರದ್ದು ತಿಂಡಿ ಆಯ್ತು, ನನ್ನ ಒಬ್ಳದೇ. ಇದು ಮಧ್ಯಾಹ್ನಕ್ಕೆ ಇಷ್ಟು ಇಟ್ಕೊಂಡಿದ್ದೀನಿ. ನಂಗೆ ಸಖತ್ ಇಷ್ಟ ಬಿಸಿಬೇಳೆ ಬಾತು. ಮಧ್ಯಾಹ್ನಕ್ಕೆ ಇಷ್ಟು ಬೇಕು ಅಂದ್ಬಿಟ್ಟು ಇಷ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪ ಮತ್ತು ಖಾರ, ಬೆಣ್ಣೆ ಇದ್ದರೆ ಸೂಪರು. ನಾನು ಬೆಣ್ಣೆ ತರಿಸ್ಲಿಲ್ಲ, ತುಪ್ಪನೇ ಹಾಕೋತಾ ಇದ್ದೀನಿ. ಯಾರು ಏನೂ ಅನ್ಕೋಬೇಡಿ.
ಅಮ್ಮ ನುಂಗಿದ್ದಲ್ಲ ದುಡ್ಡೆ.
ಸಖತ್ತಾಗಿರ್ತದೆ.
ಅಮ್ಮ
ನನಗಂತೂ ಫ್ರೆಂಡ್ಸ್ ಎಂಟೂವರೆ ಅಷ್ಟರಲ್ಲಿ ತಿಂಡಿ ಆಗ್ಬಿಡ್ಬೇಕು, ಇಲ್ಲಾಂದರೆ ತಲೆ ಸುತ್ತ ಬಿದ್ದೋಗದೆ. ಎಷ್ಟೋ ದಿನ ಟ್ರೈ ಮಾಡಿದೆ ಒಂದು ಹತ್ತುವರೆಗೆ ತಿನ್ನೋಣ ಅಂತೇಳಿ,
ಅಮ್ಮ ತಿನ್ನಡ ಅಂತ ಹೇಳು.
ಆಗಲಿಲ್ಲ. ಮೂರು ಊಟ ತಿಂತೀವಿ ಫ್ರೆಂಡ್ಸ್, ಕರೆಕ್ಟಾಗಿ ಮೂರು ಊಟ ತಿಂತೀವಿ. ಏನು ಬೇಗ ತಿಂದರೆ ಏನೇ ನಾಲ್ಕು ಊಟ ಅಂತೂ ತಿನ್ನಲ್ಲ, ನಾಲ್ಕು ಸರಿ. ಹ್ಞೂ ಅದಕ್ಕೆ ಟೈಮ್ ಟು ಟೈಮ್ ತಿಂದ್ಬಿಟ್ರೆ ಸರಿ ಅಲ್ವಾ ಅಂತೇಳಿ ನಾನೇ ಬದಲಾವಣೆ ಮಾಡ್ಕೊಂಡೀಗ ಹತ್ತುವರೆಗೆ ಬೇಡ ಅಂತ ಹೇಳಿ ಎಂಟುವರೆಗೆ ತಿಂಡಿ ತಿಂತಾ ಇದ್ದೀನಿ.
ನಾಲ್ಕು ಸರಿ ಮೂರು ಸರಿ.
ಬನ್ನಿ ಫ್ರೆಂಡ್ಸ್, ಎಲ್ಲ ತಿಂಡಿ ತಿನ್ನೋಣ. ಕರೀಲಕ್ಕೆ ಬನ್ನಿ, ಎಲ್ಲರೂ ತಿಂಡಿ ತಿನ್ನೋಣ.
ನೀವೇ ಕೇಳಿ.
ನಾನೇ ಕೇಳಬೇಕಂತ ಆಯಿತು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಿಂಡಿ ತಿನ್ನೋಣ. ಸಖತ್ತಾಗದೆ ನಾನು ಆಗಲೇ ತೋರಿಸ್ದಂಗೆ ನನಗೆ ಬಾಯಿಗೆಲ್ಲ ಕಾಳುಗಳು ತರಕಾರಿಗಳು ಸಿಗಬೇಕು.
ಚೆನ್ನಾಗಿರ್ತದೆ.
ಅಮ್ಮ ತಳ್ಳಮ್ಮ, ಅಮ್ಮ ತಳ್ಳಮ್ಮ.
ನನ್ನ ಮಗನಿಗೆ ತಳ್ತೀನಿ ಯಾವಾಗಲೂ
ಪೂತಿ ಪೂತಿನ ಸೀನ ಸೀನ.
ಬಿಸಿಬೇಳೆ ಬಾತು ಇಷ್ಟ ಆಗಲ್ಲ, ಬಿಸಿಬೇಳೆ ಬಾತ್ ಇಷ್ಟ ಆಗಲ್ಲ ನನ್ನ ಮಗನಿಗೆ. ಇವತ್ತು ಅಮ್ಮ ಸಖತ್ತಾಗೈತೆ ಕಣಮ್ಮ ಅಂದ್ಬಿಟ್ಟು ತಿಂದ್ಬಿಟ್ಟೋದ. ಮತ್ತು ಬಾಕ್ಸಿಗೆ ಮಾತ್ರ ಅಮ್ಮ ಬಿಸಿಬೇಳೆ ಬಾತ್ ಬೇಡ ಅಂತು. ಅದಕ್ಕೆ ರಾತ್ರಿ ಸಾಂಬಾರಿತ್ತು, ಉಪ್ಸಾರನ್ನೇ. ಉಪ್ಸಾರು ಅಂದ್ರೆ ಅವ್ನಿಗೆ ಸಖತ್ ಇಷ್ಟ. ಉಪ್ಪು ಸಾಂಬಾರು ಮತ್ತು ಅನ್ನ ಮಾಡಿಬಿಟ್ಟು ಬಿಸಿ ಅನ್ನ ಮೇಲೆ ತುಪ್ಪ ಹಾಕ್ಬಿಟ್ಟು ಕೊಟ್ಟೆ. ಇಲ್ಲಿ ಮಾತ್ರ ಬಿಸಿಬೇಳೆ ಬಾತ್ ತಿನ್ಕೊಂಡೋದ. ಮಕ್ಕಳಿಗೆ ಮಧ್ಯಾಹ್ನದ ಹೊತ್ತು ಬಿಸಿಬೇಳೆ ಬಾತ್ ಹಾಕ್ಬೇಡಿ ಫ್ರೆಂಡ್ಸ್, ತಿನ್ನೋಕ್ಕಾಗಲ್ಲ, ಆರೋಗಿರುತ್ತೆ. ಯಾಕಂದರೆ ನಾನು ಈಗಲೇ ಆರೋಗಿತ್ತು ಅಂದ್ಬಿಟ್ಟು ಮತ್ತೆ ಬಿಸಿ ಮಾಡ್ಕೊಂಡು ಬಂದು ತಿಂತಾಯಿದ್ದೀನಿ.
ಪಕ್ಕನ
ಮಧ್ಯಾಹ್ನದ ಹೊತ್ತು ಮಕ್ಕಳಿಗೆ ಲನ್ ಲಂಚ್ಗೆ ಬಿಸಿಬೇಳೆ ಬಾತ್ ಹಾಕ್ಬೇಡಿ. ರೈಸು ಇಲ್ಲ ಮೊಸರನ್ನನೋ ಇಲ್ಲ ಅನ್ನ ಸಾಂಬಾರು ಯಾವುದಾದ್ರೂ ಸರಿ ಕಲಸಿ ಹಾಕ್ಕೊಡಿ, ಚೆನ್ನಾಗಿ ತಿನ್ಕೊಂಬರ್ತಾರೆ.
ಯಾವ್ದಾರ ತಿನ್ಕೊಬಲ್ಲಿ ಹೆವಿ ಫೀಟರ್.
ಬಿಸಿಬೇಳೆ ಬಾತ್ ಮಾಡಿದಾಗ ಮಕ್ಕಳಿಗೆ ಲಂಚ್ಗೆ ಈ ಥರ ಪ್ರಿಪೇರ್ ಮಾಡಿಕೊಡಿ.
ಈ ತರ ಪೆಪ್ಪರ್, ಲಾಲಿಪಾಪ್ ಪೆಪ್ಪರ್.
ಆಯಿತು.
ನಂಗೆ ಲಾಲಿಪಾಪ್ ಬಿಸಿ ಬಾರಿ.
ಹ್ಞೂ
ಲಾಲಿಪಾಪ್ ಅಲ್ಲ, ಲಾಲಿಪಾಪ್.
ಹ್ಞೂ ಲಾಲಿಪಾಪ್ ಆಮೇಲೆ
ಬಿಸಿಲಿ ಬಾತ್ ಚೂರು ಹಾಕ್ಬಿಟ್ಟು.
ಹಾಂ ಇಡೀರಿ, ಇದು ಅನ್ಸ್ಕೊಂಡು. ಹ್ಞೂ ಗುಡ್ ಗುಡ್. ಇದು ಒಂಚೂರು ಹುಳಿ ಬಿಟ್ಟಿದ್ದೀನಿ, ಸಖತ್ತಾಗೈತೆ. ಟೊಮೊಟೊ ಹಾಕಿದ್ದೀನಿ, ಒಂದು ಅರ್ಧ ಪಾವು ಬೇಳೆ, ಒಂದು ಮುಕ್ಕಾಲು ಪಾವು ಅಕ್ಕಿ ಹಾಕಿದ್ದೀನಿ.
ಆ ಆ
ಹೆಂಗೆ ಮಾಡಿದ್ನಪ್ಪ ಈ ಬಿಸಿಬೇಳೆ ಬಾತ್ನ ಅಂತ ಅಂದರೆ, ಮೊದಲು ಬೇಳೆ ಕೂಗಿಸ್ಕೊಬಿಟ್ಟೆ ಫ್ರೆಂಡ್ಸ್. ಅಕ್ಕಿ, ತರಕಾರಿ, ಉಪ್ಪು ಇಷ್ಟನ್ನು ಹಾಕಿ ಇನ್ನೊಂದು ಕುಕ್ಕರಲ್ಲಿ ಒಂದು ಕುಕ್ ಒಂದು ವಿಷಲ್ ಬ ಬರುತ್ತೆ ಅನ್ನೋಷ್ಟ್ರಲ್ಲಿ ಆಫ್ ಮಾಡಿಬಿಟ್ಟು ವಿಷಲ್ ಎತ್ಬಿಟ್ಟೆ.
ಅಮ್ಮ
ನೋಡಿ ಈ ಥರ ಬಂದೈತೆ. ಆವಾಗ ಕಾಳು ಅಕ್ಕಿ ಅನ್ನನ್ನದಂಗೆ ಇರಬೇಕು, ಚೆನ್ನಾಗಿರುತ್ತೆ.
ಅಮ್ಮ ಅದು.
ಆಮೇಲೆ ಒಗ್ಗರಣೆಗೆ ಏನೇನು ಬೇಕು ಅಂತ ನಿಮಗೆ ಗೊತ್ತಲ್ವ, ಸ್ವಲ್ಪ ಹಿಂಗೆ ಆ್ಯಡ್ ಮಾಡ್ಕೋಬೇಕು ಸ್ಪೆಷಲಾಗಿ ಒಗ್ಗರಣೆಗೆ ಈ ಮಸಾಲ ಪುಡಿಗಳು ಮತ್ತು ಬಿಸಿಬೇಳೆ ಬಾ ಇದು ಹುಣಸೆಹಣ್ಣು
ಆ ಆ ಹ್ಮ್
ಹುಳಿ ಬಿಡಬೇಕು, ಆವಾಗ ಚೆನ್ನಾಗಿರುತ್ತೆ. ಹ್ಞೂ ಚೆನ್ನಾಗೈತೆ ಪಪ್ಪ.
ಹ್ಮ್.
ಹ್ಞೂ ಚೆನ್ನಾಗೈತಂತೆ. ಹ್ಞೂ ಖಾಲಿ ಆಯಿತು ಫ್ರೆಂಡ್ಸ್. ಬನ್ನಿ, ಇದೇ ವಿಡಿಯೋದಲ್ಲಿ ನಿಮ್ಗೊಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಈಗ ಎಲ್ಲರೂ ಫಸ್ಟ್ ಫ್ಲೋರಲ್ಲಿ ಇರ್ತೀರಿ, ಗ್ರೌಂಡ್ ಫ್ಲೋರಲ್ಲಿ ಯಾ ಎಲ್ಲರೂ ಇರಿ. ಇದ್ದಾಗ ನಾವು ಬಾಗಿಲಿಗೆ ಹೂ ಮಡಿಸಿದಂತಹ ಹೂವು ಬಿದೋಗೋ ಅಂತ ಚಾನ್ಸಸ್ ಇರುತ್ತೆ. ನಾನು ಅದಕ್ಕೆ ಅಂದರೆ ಗಾಳಿಗೆಲ್ಲ ಹಾರ ಹಾರಾಗುತ್ತೆ. ಅದಕ್ಕೆ ನಾನು ಏ ಬೀಳ್ತೀಯ ಪಪ್ಪು,
ಓಕೆ ಮಾಮ ಹಿಂಗಡೆಕ್ಕೆ
ಇರಲಿ ಮುಡ್ಸು. ಹೂವು ಬಾಗಿಲಿಗೆ ಮುಡ್ಸಿದ ಹೂವು ಬಿದೋಗುತ್ತೆ, ಹಾಗಾಗಿ ಅಂದರೆ ಗಾಳಿಗೆಲ್ಲ ಹಾರಾಡುತ್ತೆ.
ನೋಡ್ರಪ್ಪ.
ಹಾಗಾಗಿ ನೋಡಿ ಈ ಥರ ಎರಡು ನಾನು ನಮ್ಮ ಮನೆ ಕಟ್ಟಬೇಕು ಕಟ್ಟೋಕ್ಕೂ ಮುಂಚೆನೇ ಆ ಹಳೆ ಮನೇಲಿ ಇದ್ನಲ್ಲ, ಆವಾಗ ಈ ಥರ ಎರಡು ಸಿಮೆಂಟಿಂದ ಕಲ್ಲುಗಳು ಮಾಡ್ಕೊಂಡಿದ್ದೆ. ಈಗ ಇದಕ್ಕೆ ಹೂವನ್ನ ಚುಚ್ಬಿಟ್ಟು ಹಿಂಗೆ ಮುಡ್ಸಿದ್ರೆ ಇದಿನ್ನೂ ಅರಳಿಲ್ಲ, ಅರಳಾದ್ಮೇಲೆ ಚೆನ್ನಾಗಿ ಕಾಣುತ್ತೆ. ಹೂವು ಈ ಥರ ಚುಚ್ಬಿಟ್ಟು ಬಾಗಿಲಿಗೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ, ಮತ್ತು ಹಾರು ಹೋಗಲ್ಲ ಹೂವು. ಇಂದಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.